ಸಿದ್ದರ ತಪೋವನ ಶ್ರೀ ಕ್ಷೇತ್ರ ಸಿದ್ದರ ಬೆಟ್ಟದ ಬಾಳೆಹೊನ್ನೂರು ಶಾಖಾ ಮಠದಲ್ಲಿ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹ ಸಮಾರಂಭ ನಡೆಯಿತು. ಈ ಸಂದರ್ಭದಲ್ಲಿ ಹದಿನೈದು ಜೋಡಿಗಳು ಗೃಹಸ್ಥಾಶ್ರಮಕ್ಕೆ ಕಾಲಿಟ್ಟರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಉಚಿತ ಸಾಮೂಹಿಕ ವಿವಾಹಗಳು ಧರ್ಮದ ಸಾಮಾಜಿಕ ಜವಾಬ್ದಾರಿಯ ಪ್ರತಿಬಿಂಬ. ಧರ್ಮ ಪುರಾತನವಾದರೂ ಇಂದಿಗೂ ಶಾಶ್ವತ. ಇವು ಬಡವರಿಗೆ ಆರ್ಥಿಕ ನೆರವಿನ ಜೊತೆಗೆ ಸರಳ ಜೀವನದ ಪಾಠವನ್ನ ನೀಡುತ್ತವೆ ಎಂದರು. ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಮಠದ ಮಾರ್ಗದರ್ಶನದ ಪಾತ್ರವನ್ನ ಸ್ಮರಿಸಿದರು.
ಇದಾವೆ. ಆದರೆ ಆ ಸಾವಿರಾರು ವರ್ಷಗಳ ಕಳೆದರೂ ಕೂಡ ಆ ಧರ್ಮ, ಮನುಷ್ಯನಿಗೆ ಧರ್ಮ ಅನ್ನುವಂಥದ್ದು ನಮ್ಮ ಜೊತೆ ಜೊತೆಯಲ್ಲೇ ಬೆಳ್ಕೊಂಡು ಬಂದ್ಬಿಟ್ಟಿದೆ. ಆಧುನಿಕ ಭಾರತ, ಆಧುನಿಕ ಜಗತ್ತು ಎಲ್ಲೋ ಒಂದು ಕಡೆ ಅದರ ಜೊತೆಯಲ್ಲಿ ಬದಲಾವಣೆ ಆಗುವಂತ ರೀತಿಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಇಪ್ಪತ್ತೊಂದನೆಯ ಶತಮಾನದಲ್ಲಿ ಇವತ್ತು ಬಹಳಷ್ಟು ಬದಲಾವಣೆಗಳನ್ನು ಇಡೀ ಜಗತ್ತಿನಲ್ಲಿ ನೋಡ್ತೇವೆ. ಅದು ಯಾವುದೇ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಇಸ್ಲಾಂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಬುದ್ಧ ಧರ್ಮ ಇರ್ಬೋದು, ಅಥವಾ ಯಾವುದೇ ಧರ್ಮ ಬದಲಾವಣೆಯನ್ನ ಇವತ್ತು ನಾವು ನೋಡ್ತಾ ಇದ್ದೇವೆ. ಆದರೆ ನಮಗೆ ಭಾರತದಲ್ಲಿ ಅತಿ ಹೆಚ್ಚು ಜನ ಹಿಂದೂಗಳು ಇರೋದ್ರಿಂದ ಆ ಹಿಂದೂಗಳ ಹಿಂದೂ ಧರ್ಮ ಅಂತ ಹೇಳಿ ನಾವೇನ್ ಕರಿತೇವೆ, ಆ ಧರ್ಮ ಇವತ್ತು ಬದಲಾವಣೆಗೆ ಹೋಗ್ಬಿಟ್ಟಿದೆ. ಆ ಬದಲಾವಣೆ ಆಗಬಾರ್ದು. ಬದಲಾವಣೆ ಒಳ್ಳೆಯದಕ್ಕೆ, ಮನುಕುಲಕ್ಕೆ ಬದಲಾವಣೆ ಆದ್ರೆ ಪರವಾಗಿಲ್ಲ, ಅದನ್ನ ನಾವು ಒಪ್ಪಬಹುದು. ಆದ್ರೆ ಮನುಕುಲದ ಜೀವನ ವಿರುದ್ಧವಾಗಿ ಹೋಗೋದಾದ್ರೆ ಅದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಆಧುನಿಕ ಭಾರತದಲ್ಲಿ ಅದನ್ನ ನಾವು ಇವತ್ತು ನೋಡ್ತಾ ಇದ್ದೇವೆ. ಅದು ಆಗಬಾರ್ದು. ಮನುಷ್ಯನನ್ನ ಧರ್ಮವಾಗಿ ನಡೆಯಪ್ಪ ನೀನು ಅಂತ ಹೇಳೋದನ್ನ ನಾವು ದಾರಿ ತಪ್ಪಿಸೋದಾದ್ರೆ ಅದು ಸರಿ ಅಂತ ಹೇಳಿ ನಾನಿವತ್ತು ಅನ್ಸೋದಿಲ್ಲ.
ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣ ಅವರು ಮಠದ ಅಭಿವೃದ್ಧಿಗೆ ಎಲ್ಲಾ ಜಾತಿ ಪಂಥದವರ ಸಹಕಾರ ಅಗತ್ಯ, ಯಾವುದೇ ಕಾರ್ಯ ನಿರ್ಧಾರದಲ್ಲಿ ತುರ್ತು ನಿರ್ಧಾರಗಳ ಬದಲಿಗೆ ಸಾಧಕ ಬಾಧಕಗಳ ಪರಿಶೀಲನೆ ಅಗತ್ಯ ಎಂದು ಸ್ಪಷ್ಟಪಡಿಸಿದರು. ಹಾಗೆಯೇ ಸಿದ್ದರಬೆಟ್ಟ ಹಾಗೂ ದೇವರಾಯನದುರ್ಗ ಕ್ಷೇತ್ರಗಳ ಅಭಿವೃದ್ಧಿಗೆ ಕೇಂದ್ರದಿಂದ ಹತ್ತು ಕೋಟಿ ಬಿಡುಗಡೆಯಾಗಿರುವುದನ್ನು ಘೋಷಿಸಿದರು. ಈ ಕಾರ್ಯಕ್ರಮವು ಧರ್ಮದ ಜಾಗೃತಿಯ ಜೊತೆಗೆ ಸಾಮಾಜಿಕ ಏಕತೆಗೆ ಉತ್ತೇಜನ ನೀಡುವಂತಾಗಿದ್ದು, ಸಿದ್ದರಬೆಟ್ಟದ ಧಾರ್ಮಿಕ ಕಾರ್ಯಗಳ ಮಹತ್ವವನ್ನ ಮತ್ತೊಮ್ಮೆ ಎತ್ತಿ ಹಿಡಿದಿದೆ.
ಶ್ರೀ ಕ್ಷೇತ್ರದಲ್ಲಿ
ಅಷ್ಟು ಬರಗಾಲದ ಪರಿಸ್ಥಿತಿ ಇದ್ದ ಸಂದರ್ಭದಲ್ಲಿ ತಿಪ್ಪೇಸ್ವಾಮಿ ಅವರು ತಕ್ಷಣದ ಒಂದು ಲೋಡನ್ನು ಕಳಿಸ್ಕೊಟ್ರು.
ಹತ್ತೊಂಬತ್ತನೇ ವಾರ್ಷಿಕೋತ್ಸವ ಕಾರ್ಯಕ್ರಮ
ಅವತ್ತಲ್ಲಿ ಯಾರೋ ಪ್ರಶ್ನೆ ಮಾಡಿದ್ರು, ಸರ್ ಇದು ಕರ್ನಾಟಕ ನಮ್ಗೆ ಆಂಧ್ರ ಅಂದ್ರಂತೆ, ಆದ್ರೆ ಗೋವು ಅದು ಕರ್ನಾಟಕನೂ ಆಂಧ್ರ ಯಾರಿಗೂ ಗೊತ್ತಿಲ್ಲ, ಅದು ಎಲ್ಲಿ ಹುಟ್ಟಿದೋ ಎಲ್ಲಿ ಬೆಳೀತದೋ ಗೊತ್ತಿಲ್ಲ.
ಪೂಜ್ಯ ಬಾಳೆ ಬಾಳೆಹೊನ್ನೂರು ಸ್ವಾಮೀಜಿಗಳು ಭಾಗವಹಿಸಿದ್ದಾರೆ. ಮತ್ತು ಬೇರೆ ಬೇರೆ ಸ್ವಾಮೀಜಿಗಳು ಕೂಡ ಭಾಗವಹಿಸಿದ್ದಾರೆ.
ಅದಕ್ಕೆ ಗೋವು ಕೇಳ್ಯಾರ ಸ್ವಾಮೀಜಿಯವರು, ಕರ್ನಾಟಕಕ್ಕೆ ಅಂತ ಇಲ್ಲ, ಅದಕ್ಕೆ ನಾನು ಗೋವಿಗೆ ಹುಲ್ಲು ಕಳಿಸ್ಕೊಡ್ತೀನಿ ಅಂತ ಹೇಳಿ ಅತ್ಯಂತ ಪ್ರೀತಿಪೂರ್ವಕವಾಗಿ ಕಳಿಸ್ಕೊಟ್ರು.
ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡ್ತಾರೆ. ಬಹುಶಃ ನಮ್ಮ ಕ್ಷೇತ್ರದಲ್ಲಿ ಬಹಳ ಸಂತೋಷ ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ವರ್ಷ ವರ್ಷ ಆಗುತ್ತೆ.
ಅವರಿಗೆ ಗುಮ್ಮನ ತಿಪ್ಪೇಸ್ವಾಮಿ ಅವರಿಗೆ ಆ ಒಂದು ಮಹಾಸಂಘದ ಗುರುರಕ್ಷೆಯನ್ನು ಕೊಡ್ತಾ ಇದೆ. ಗುರು ಸೇವಾ ಭೂಷಣ ಅಂತ ಹೇಳಿ ಎಲ್ಲ ಸದ್ಭಕ್ತರು ಒಂದು ಪ್ರಶಸ್ತಿಯನ್ನ ಗುರು ಸೇವಾ ಭೂಷಣ ಅಂತ ಹೇಳಿ ಪ್ರಶಸ್ತಿಯನ್ನು ಕೊಡ್ತಾ ಇದೆ.
ಎಲ್ಲೋ ಒಂದ್ ಕಡೆ ಧರ್ಮ ಜಾಗೃತಿ ಆಗುತ್ತೆ ಅನ್ನೋದು ಅನಿಸುತ್ತೆ ನನಗೆ.
ಅವರಿಗೆ ಮಹಾಸಂಘದಿಂದ ಅವರು ಗುರುರಕ್ಷೆಯನ್ನ ಸ್ವೀಕರಿಸಬೇಕು ಅಂತ ಹೇಳಿ ಅವರನ್ನು ವಿನಂತಿಸಿಕೊಳ್ತಾ ಇದ್ದಾರೆ.
ಒಂದಷ್ಟು ಭಕ್ತಾದಿಗಳು ಬಂದಾಗ ಅವರಿಗೆ ಒಳ್ಳೆ ಮಾತುಗಳನ್ನಾಡಿ ಅವರಿಗೆ ಧರ್ಮದ ವಿಚಾರಧಾರೆಗಳನ್ನು ಹೇಳಿದರೆ ಬಹುಶಃ ಅದು ಹಾಗೆ ಪ್ರಚಾರ ಆಗುತ್ತೆ ಅನ್ನುವಂಥದ್ದು ನನ್ನ ನಂಬಿಕೆ.
ಸ್ವಲ್ಪ ಹಿಂದಕ್ಕೆ ಸರ್ಕೊಂಡು ನೀವೆಲ್ಲ. ಎರಡನೇದಾಗಿ ಎ ಡಿ ಬಲರಾಮಯ್ಯನವರು. ಎ ಡಿ ಬಲರಾಮಯ್ಯನವರು ಈ ನಮ್ಮ ಕೊರಟಗೆರೆ ತಾಲೂಕಿನಲ್ಲಿ
ಬಸವ ಭಾರತ ಆರಂಭ ಆಗ್ಬೇಕು ಅಂತ ಹೇಳಿದ್ರು.
ಹೌದು, ಇವತ್ತು ಸಂವಿಧಾನ, ಭಾರತದ ಸಂವಿಧಾನ ಸಮಾನತೆಯನ್ನು ಪ್ರತಿಪಾದಿಸುತ್ತೆ.
ಹಿರಿಯ ಮುಖಂಡರು, ಹಿರಿಯ ಜೀವಿಗಳು. ಮಠದ ಪ್ರಾರಂಭದಿಂದ ಈ ಎಲ್ಲ ಧಾರ್ಮಿಕ ಧಾರ್ಮಿಕ ಕಾರ್ಯಕ್ರಮಗಳಿಗೆ ತಮ್ಮ ಕೈಲಾದ ಮಟ್ಟಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡುವಂತೆ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಅದು ಕಾರ್ಯಗತ ಆಗಬೇಕು.
ನಾವು ಕೆರೆಗಳನ್ನು ಹೂಳನ್ನು ಎತ್ತಬೇಕನ್ನುವಂಥ ಸಂದರ್ಭದಲ್ಲಿ ಅದರಲ್ಲೂ ಸಹಿತ ಭಾಗವಹಿಸಿ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎ ಡಿ ಬಲರಾಮಯ್ಯನವರು ಇವತ್ತು ಈ ಸಮಾರಂಭದಲ್ಲಿ ಅವರು ಭಾಗವಹಿಸಿದ್ದಾರೆ.
ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಅವನು ಯಾವುದೇ ಧರ್ಮ, ಯಾವುದೇ ಜಾತಿ, ಎಲ್ಲೇ ಹುಟ್ಟಿದ್ರು ಕೂಡ ಅವನಿಗೆ ನನ್ನ ಭಾರತ ಅನ್ನೋ ಭಾವನೆ ಬರಬೇಕು.
ಅವರಿಗೂ ಸಹಿತ ಮಹಾಸಂಘದವರಿಂದ ಎ ಡಿ ಬಲರಾಮಯ್ಯನವರು ಕೊರಟಗೆರೆ ಮಾಜಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ಮತ್ತು ಹಾಲಿ ಸದಸ್ಯರಿರ್ತಕ್ಕಂಥ ಎ ಡಿ ಬಲರಾಮಯ್ಯನವರಿಗೆ ಮಹಾಸಂಘದವರಿಂದ ಗುರುಸೇವಾ ಭೂಷಣ ಎನ್ನುವಂಥ ಪ್ರಶಸ್ತಿಯೊಂದಿಗೆ ಅವರನ್ನು ಸಹಿತ ಗೌರವಿಸ್ತಾ ಇದ್ದಾರೆ.
ಆಗ ಮಾತ್ರ ನಮಗೆ ನಮ್ಮ ಸಂವಿಧಾನಕ್ಕೆ ಗೌರವ ಬರುತ್ತೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಬಸವಣ್ಣವರು ಹೇಳಿದ ಮಾತುಗಳು ಸಮಾನ ಸಮಾನತೆಯ ಮಾತು. ಅದನ್ನ ನಾನು ಜ್ಞಾಪಿಸ್ಕೊಂಡೆ. ಬಸವ ಭಾರತ ಆಗಬೇಕು ಅನ್ನೋದನ್ನ ಜ್ಞಾಪಿಸ್ಕೊಂಡಿದ್ದೇನೆ.
ಸರ್, ಆರ್ ಸಿ ಬಿ ವಿಚಾರವಾಗಿ ಏನು ಗಲಭೆ ಆಗಿದೆ, ಡಿ ಸಿ ಪಿ ಕರಿಬಸವೇಗೌಡರು ಆ ಪತ್ರ ಬರೆದಿದ್ದಾರೆ ಅನ್ನೋ ಒಂದು ಮಾತು.
ಎ ಡಿ ಬಲರಾಮಯ್ಯನವರು ಗುರುಸೇವಾ ಭೂಷಣ ಅನ್ನುವಂಥ ಪ್ರಶಸ್ತಿಯನ್ನ ಎ ಡಿ ಬಲರಾಮಯ್ಯನವರು ದಂಪತಿಗಳು ಇದ್ರೆ ಸನ್ಮಾನಿತರು ಆ ಸನ್ಮಾನಿತರು ದಂಪತಿ ಸಮೇತ ಬಂದು ಗುರುರಕ್ಷೆಯನ್ನ ಸ್ವೀಕರಿಸಬೇಕಂತ ಕೇಳ್ಕೊಟ್ರು.
ಅದ್ರ ಬಗ್ಗೆ ತನಿಖೆ ಪ್ರಾರಂಭ ಆಗಿರೋದ್ರಿಂದ ನಾನು ಯಾವುದೇ ಹೇಳಿಕೆಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ತನಿಖೆ ಪ್ರಾರಂಭ ಆಗಿದೆ. ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅದರ ಆಧಾರದ ಮೇಲೆ ಮುಂದಿನ ಕ್ರಮಗಳನ್ನು
ಹಾಗೆ ಪಿ ಎನ್ ಕೃಷ್ಣಮೂರ್ತಿಯವರು ಮಠ ಪ್ರಾರಂಭವಾದಾಗ ಪ್ರಪ್ರಥಮವಾಗಿ ಮಠ ಪ್ರಾರಂಭವಾಗಿದೆ, ಇದಕ್ಕೆ ಮೊದಲು ಮೊದಲು
ಗೃಹ ಇಲಾಖೆಗೆ ಮೂಗ್ ತೋರಿಸ್ತಾ ಇದಾರ.
ನಾನು ಹೇಳಿದ ಅವತ್ತಿನ ಸೆಲೆಬ್ರೇಷನ್ಗೆ
ಆಸ್ತಿ ಕಾಣಬೇಕು ಅಂತ ಹೇಳಿ ಅವತ್ತು ಏನೂ ಇರಲಾರದ ಸಂದರ್ಭದಲ್ಲಿ ನಾವು.